ಸುಧಾರಣೆ ಕಂಡ ಪಟ್ಟಣ ಪಂಚಾಯಿತಿಯ ಶುದ್ಧ ಕುಡಿಯುವ ನೀರಿನ ಘಟಕ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಪಟ್ಟಣಕ್ಕೆ ಪ್ರತಿದಿನ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಲ್ಲಿ ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದೆ. ಇಂತಹ ಸಮಸ್ಯೆಗಳಲ್ಲಿ ಪಟ್ಟಣದ ರಂಗಯ್ಯನದುರ್ಗ ಜಲಾಶಯದ ನೀರು ಶುದ್ಧೀಕರಣ ಮಾಡುವ ಘಟಕವು ಕಾರಣಾಂತರಗಳಿಂದ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಒದಗಿಸುವಲ್ಲಿ ವಿಫಲವಾಗಿತ್ತು. ಇದರಿಂದ ಪಟ್ಟಣದಲ್ಲಿ ನಿವಾಸಿಗಳು ಹಾಗೂ ಹಲವಾರು ಪ್ರಗತಿಪರ ಸಂಘಟನೆಗಳು ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಹಲವು ಬಾರಿ ಪ್ರತಿಭಟನೆಗಳನ್ನು ಮಾಡಿ ಮನವಿ ಮಾಡಿದವು. ಇದರಿಂದ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಪಟ್ಟಣಕ್ಕೆ ಆದಷ್ಟು ಶುದ್ಧ ಕುಡಿಯುವ ನೀರನ್ನು ಒದಗಿಸಲು ನಾನಾ ಕಸರತ್ತನ್ನು ಕೂಡ ನಡೆಸಿದ್ದಾರೆ. ಇದರಂತೆ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ಮಾರ್ಗದರ್ಶನದಂತೆ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಅವಶ್ಯಕತೆಗೆ ತಕ್ಕಂತೆ ಹೊಸ ವಿಧಾನವಾದ chlorination gas, PAC powder, filter bed, bleaching powder ಇತರೆ ಹೊಸ ಹೊಸ ವಿಧಾನಗಳನ್ನು ಬಳಸುವ ಮೂಲಕ ಸಾಧ್ಯ ಆದಷ್ಟು ಶುದ್ಧ ಕುಡಿಯುವ ನೀರನ್ನು ಕೊಡುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಾದ ಲಿಂಗರಾಜು ಅವರು ಮಾತನಾಡಿದರು. ಇನ್ನು ಪಟ್ಟಣದ ಜನತೆ ನಮಗೆ ಸಹಕಾರ ನೀಡುವಂತೆ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಇಂಜಿನಿಯರ್ ಶ್ರೀನಿವಾಸ್ ಹಾಗೂ ಸಿಬ್ಬಂದಿಯಾದ ದುರ್ಗೇಶ್ ಪನ್ನೋಬಳಿ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ಭಾಗದಲ್ಲಿ ಏನಾಗುತ್ತೆ ಅಂದರೆ, ಜಲಾಶಯದಿಂದ ಬಂದಂಥ ನೀರನ್ನು ಇಲ್ಲಿ ಮರಳು ಮತ್ತು ಜಲ್ಲಿಕಲ್ಲು ಮುಖಾಂತರ ನೀರನ್ನು ಸೋಸಿ ಮುಂದ್ಗಡೆ ಹೋಗುತ್ತೆ.
ತಾವು ಈಗ ನೋಡ್ತಾ ಇರೋದು ನಮ್ಮ ಶುದ್ಧ ಕುಡಿ ನೀರಿನ ಘಟಕದ ಮೊದಲನೇ ಹಂತ ಇದು. ಇಲ್ಲಿ ಜಲಾಶಯದಿಂದ ಬಂದಿರತಕ್ಕಂಥ ನೀರು ನೇರವಾಗಿ ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಮೇಲೆ ಏನಾಗುತ್ತೆ, ಇಲ್ಲಿ 4 ಹಂತಗಳು ಇರ್ತವೆ. 4 ನೀರಿನ ಸಂಗ್ರಹಣಾ ತೊಟ್ಟಿಗಳು ಇರ್ತವೆ. ಮೊದಲನೇ ಹಂತದ ತೊಟ್ಟಿಯಲ್ಲಿ ನೀರು ಬಂದು ಶೇಖರಣೆ ಆಗುತ್ತೆ. ಅದರಲ್ಲಿ ಕಲ್ಮಶಗಳು, ಕಸ ಕಡ್ಡಿ ಈ ಥರ ಇದ್ದರೆ ಅವು ಕೆಳಗಡೆ ಶುದ್ಧೀಕರಣ ಆಗಿ ಎರಡನೇ ಹಂತದ ತೊಟ್ಟಿಗೆ ಬರುತ್ತೆ. ಎರಡನೇ ಹಂತದ ತೊಟ್ಟಿದಲ್ಲೂ ಸಹ ಕಸ ಕಡ್ಡಿ ಏನಾದ್ರು ಇನ್ನೂ ಉಳ್ಕೊಂಡಿದ್ರೆ ಅದು ಕೂಡ ಕೆಳಗಡೆ ಹೋಗುತ್ತೆ. ಶುದ್ಧವಾದ ನೀರು ಮುಂದೆ ಮೂರನೇ ಸಂಗ್ರಹಣಾ ತೊಟ್ಟಿ ಮತ್ತು ನಾಲ್ಕನೇ ಸಂಗ್ರಹಣಾ ತೊಟ್ಟಿಗೆ ಬರುತ್ತೆ. ಇಲ್ಲಿಂದ ಏನಾಗುತ್ತೆ, ನೀರು ಮುಂದೆ ನಮ್ಮದು ಫಿಲ್ಟರ್ ಬೆಡ್ ಅಂತ ಕರಿತೀವಿ. ಅದೇನಂದರೆ ಮರಳು ಮತ್ತು ಜಲ್ಲಿ ಕಲ್ಲು ಇರುತ್ತೆ. ಅದರಲ್ಲಿ ನೀರನ್ನು ನೈಸರ್ಗಿಕವಾಗಿ ಶುದ್ಧೀಕರಣ ಮಾಡ್ತೀವಿ. ನೀರು ನೈಸರ್ಗಿಕ ಶುದ್ಧೀಕರಣ ಆಗಿ ಮೇಲೆ ಮುಂದಿನ ಹಂತ ಇರುತ್ತೆ, ಅಲ್ಲಿ ಹೋಗುತ್ತೆ. ಅಲ್ಲಿ ಹೋಗಿ ಮೇಲೆ ನಾವು PSC powder ಮತ್ತು ಬ್ಲೀಚಿಂಗ್ ಪೌಡರ್ನ ರಾಸಾಯನಿಕ ದ್ರಾವಣಗಳನ್ನು ಅದಕ್ಕೆ ಸೇರಿಸ್ತೀವಿ. ಸೇರಿಸಿ ಮೇಲೆ ಮುಂದಿನ ಹಂತದಲ್ಲಿ ಕ್ಲೋರಿನೇಷನ್ ಗ್ಯಾಸ್ ಅಂತ ಇರುತ್ತೆ. ಆ ಕ್ಲೋರಿನೇಷನ್ ಗ್ಯಾಸನ್ನು ಆ ನೀರಿಗೆ ನಾವು ಬಿಡ್ತೀವಿ. ಅದು ಬಿಟ್ಟಾಗ ಏನಾಗುತ್ತೆ, ಸೂಕ್ಷ್ಮಾಣು ಜೀವಿಗಳು ಅಂತ ಏನಿರ್ತಾವೆ ನೀರಿನಲ್ಲಿ, ಆ ಸೂಕ್ಷ್ಮಾಣು ಜೀವಿಗಳು ನಾಶ ಆಗಿ ಹೋಗ್ತವೆ. ನಾಶ ಆಗಿ ಮೇಲೆ ಜಲಸಂಗ್ರಹ ಮುಖ್ಯ ತೊಟ್ಟಿ ಮುಖಾಂತರ ಪಟ್ಟಣಕ್ಕೆ ಪೈಪ್ಲೈನ್ ಮುಖಾಂತರ ಮನೆಗಳಿಗೆ ನೀರು ಹೋಗುತ್ತೆ. ಇಷ್ಟೆಲ್ಲ ಪ್ರೊಸೆಸ್ನ ನಾವು ರೆಗ್ಯುಲರ್ ಆಗಿ ನಮ್ಮ ಸಿಬ್ಬಂದಿಗಳು ಅವಿರತವಾಗಿ ರಾತ್ರಿ ಹಗಲು ಅನ್ನೋದೇ ಕೆಲಸ ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ, ನೀರು ನೈಸರ್ಗಿಕವಾಗಿ ಶುದ್ಧಿ ಇದ್ದರೆ ಇಷ್ಟೆಲ್ಲ ಪ್ರೊಸೆಸ್ ಅವಶ್ಯಕತೆ ಇರಲ್ಲ. ಹಾಗಾಗಿ ಸಾರ್ವಜನಿಕರು ಪಟ್ಟಣ ಪಂಚಾಯತಿಯೊಂದಿಗೆ ಶುದ್ಧ ಕುಡಿಯುವ ನೀರನ್ನು ಕುಡಿಯುವ ಮುಖಾಂತರ ಸಹಕರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಪಟ್ಟಣದ ಕುಡಿಯುವ ನೀರಿನ ಮೂಲವಾದ ರಂಗಯ್ಯನದುರ್ಗ ಡ್ಯಾಮ್ನಲ್ಲಿ 3 ವರ್ಷ ಮಳೆ ಇಲ್ಲದೆ ನೀರು ಸ್ವಲ್ಪ ನಿಂತ ನೀರು ನಿಂತಿದೆ. ನೀರು, ಆ ನೀರು ಸುಮ್ಮ ಭಾಳ ಸ್ವಲ್ಪ ಅಚ್ಚಗಾಗಿರೋದ್ರಿಂದ ಸ್ವಲ್ಪ ಅಚ್ಚಗಾಗಿದೆ. ಆದರೂ ನಾವು ಇಲ್ಲಿ ಆ ನೀರನ್ನು ಕ್ಲೋರಿನೇಷನ್ ಮಾಡಿ, ಆಮೇಲೆ ಬ್ಲೀಚಿಂಗ್ ಪೌಡ್ರು, PSC ಪೌಡ್ರೆಲ್ಲ ಹಾಕಿ ಕ್ಲೋರಿನೇಷನ್ ಎಲ್ಲ ಮಾಡಿ ಶುದ್ಧ ನೀರು ಕುಡಿಯೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಬಟ್ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ತುಂಗಭದ್ರಾ ಹಿನ್ನೀರಿನಿಂದ ನಮ್ಮ ನಮ್ಮ ಮೊಳಕಾಲ್ಮೂರು ಪಟ್ಟಣಕ್ಕೆ 6.2 MLD ನೀರು ಸರಬರಾಜಾಗುತ್ತೆ. ಮುಂದೆ ನಮಗೆ ಶುದ್ಧವಾದ ಕುಡಿಯೋ ನೀರಕ್ಕೆ ಕೊಡಲಿಕ್ಕೆ ನಾವು ಸರ್ವ ಪ್ರಯತ್ನವೂ ಮಾಡ್ತಾಯಿದ್ದೀವಿ.